ದೇವರು ಕೊಟ್ಟಂತಹ ಪುಟ್ಟ ಬದುಕಿಗೆ ಅಪಾರವಾದಂತಹ ಸಾರ್ಥಕತೆ ಕೊಡುವಂತಹ ಪುಟ್ಟದಾದ ಕಥೆ. ಓರ್ವ ವ್ಯಕ್ತಿಯು ತನ್ನ ಬದುಕಿನಲ್ಲಿ ಆದಂತಹ ಸತತವಾದ ಸೋಲುಗಳು, ಅವಮಾನ, ತಿರಸ್ಕಾರಗಳಿಂದಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಗಟ್ಟಿ ನಿರ್ಧಾರಕ್ಕೆ ಬರ್ತಾನೆ. ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಗಟ್ಟಿ ನಿರ್ಧಾರಕ್ಕೆ ಬಂದಂತಹ ವ್ಯಕ್ತಿಯು ದೂರದಲ್ಲಿಯೇ ನಿಂತು ತನ್ನ ಮನೆಯನ್ನು ನೋಡ್ತಾನೆ. ದುಃಖದಿಂದ ಒದ್ದಾಡ್ತಾ ಇರ್ತಕ್ಕಂತಹ ತನ್ನ ಮನಸ್ಸಿನಿಂದ ಬಂದು ಒಂದು ಸಮುದ್ರದ ತೀರಕ್ಕೆ ಬಂದು ಕೂತ್ಕೋತಾನೆ. ಸಮುದ್ರದ ಅಲೆಗಳನ್ನೇ ತನ್ನ ಸೋಲುಗಳಂತೆ ನೋಡ್ತಾ ಕೂತ್ಕೋತಾನೆ. ಆಗ ಒಂದು ದೃಶ್ಯವನ್ನು ನೋಡ್ತಾನೆ. ಒಂದು ಮೀನು ನೀರಿನಿಂದಾಚೆ ಬಿದ್ದು ಬದುಕು ಸಾವಿನ ಮಧ್ಯೆ ಒದ್ದಾಡ್ತಾ ಇರ್ತಕ್ಕಂಥದ್ದನ್ನು ಗಮನಿಸ್ತಾನೆ. ಆ ವ್ಯಕ್ತಿಯು ಸಾವಿನ ಸುಳಿಯಲ್ಲಿ ಸಿಲುಕಿದಂತಹ ಆ ಮೀನನ್ನು ನೀರಿನಲ್ಲಿ ಬಿಡ್ತಾನೆ. ಇದೇ ರೀತಿ ಹಲವಾರು ಮೀನುಗಳನ್ನು ಸಮುದ್ರದ ಒಳಗೆ ಬಿಡ್ತಾನೆ. ಆ ಕ್ಷಣದಲ್ಲಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಆಶಾಭಾವನೆ ಮೂಡಲು ಪ್ರಾರಂಭ ಆಗ್ತದೆ. ಇಷ್ಟು ದಿನ ಅಶಾಂತ ಸಾಗರದಂತಿದ್ದ ತನ್ನ ಮನಸ್ಸಿನ ಮೂಲೆಯಲ್ಲಿ ಶಾಂತಿಯ ದೀಪ ಹೊತ್ತುಕೊಂಡಿದೆ ಅಂತ ಆತನಿಗೆ ಅನ್ನಿಸ್ತದೆ. ದೇವರು ಕೊಟ್ಟಂತಹ ತನ್ನ ಜೀವನಕ್ಕೂ ಅರ್ಥವಿದೆ, ಯಾರ ಜೀವನವೂ ವ್ಯರ್ಥವಲ್ಲ ಎಂದು ಬದುಕುವುದಕ್ಕೆ ನಿಶ್ಚಯ ಮಾಡ್ತಾನೆ. ತನ್ನ ಜೀವನವನ್ನು ನೀರುಪಾಲು ಮಾಡದೆ ತಾನು ಇತರರ ಸೇವೆಯಲ್ಲಿ ಕಳೀತಾನೆ. ತನ್ನ ಇಡೀ ಜೀವನವನ್ನು ಬಡವರ, ರೋಗಿಗಳ, ಅಶಕ್ತರ ಸೇವೆಯಲ್ಲಿ ಕಳ್ಕೊತಾನೆ. ಆತನಿಗೆ ತನ್ನ ಬದುಕು ಸಾರ್ಥಕತೆ ಅಂತ ಅನ್ನಿಸ್ತಾ ಹೋಗ್ತದೆ. ಜೀವನದ ಹೋರಾಟ ಕಷ್ಟ ಹೌದು, ಆದರೆ ಯಾರ ಜೀವನವೂ ಶಾಶ್ವತವಲ್ಲ. ಎಷ್ಟೇ ಗಟ್ಟಿಯಾಗಿ ಜೀವನದ ಹೋರಾಟ ಮಾಡಿದಂತಹ ವ್ಯಕ್ತಿಯು ಬದುಕುವುದೇ ಬೇಡ ಅನಿಸಿದಾಗ ಇಂತಹ ಒಂದು ದುರ್ಘಟನೆಗೆ ಬಲಿಯಾಗ್ತಾನೆ. ಮತ್ತೆ ಕೆಲವರು ತಮ್ಮ ಜೀವನದಲ್ಲಿ ಚೈತನ್ಯವನ್ನು ತುಂಬಿಕೊಂಡು ಎಂದಿನಂತೆ ಬದುಕಿನ ಹೋರಾಟಕ್ಕೆ ಮರಳ್ತಾರೆ.
ಮತ್ತೆ ಕೆಲವರು ಜೀವನದಲ್ಲಿ ಹೋರಾಟ ಮಾಡುವ ಮನಸ್ಸು ಇದ್ದುಕೊಂಡು ಕ್ಷಣಿಕ ಮನೋದುರ್ಬಲತೆಗೆ ಆತ್ಮಹತ್ಯೆಗೆ ಮನಸ್ಸನ್ನು ಹರಿಸಿಬಿಡ್ತಾರೆ. ನಾನು ಈ ಕಥೆಯನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಳೆದ ತಿಂಗಳಷ್ಟೇ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ 42 ವರ್ಷದ ಮಹೇಶ್ ಎಂಬುವವರು ಕೇಂದ್ರ ಕಚೇರಿಯಲ್ಲಿಯೇ ಆತ್ಮಹತ್ಯೆ ಮಾಡ್ಕೋತಾರೆ. ಕೆಲ ದಿನಗಳ ಹಿಂದಷ್ಟೇ ಸುಮಾರು 8 ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯಾಗಿ ಪ್ರಸ್ತುತ ಪೊಲೀಸ್ ಉಪನಿರೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಕೇವಲ 34 ವರ್ಷದ ಪರಶುರಾಮ್ರವರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊತಾರೆ. ಈ ಕಹಿ ಘಟನೆಗಳು ಮಾಸುವಷ್ಟರಲ್ಲಿಯೇ ಬೆಂಗಳೂರು CCBಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಧಿಕಾರಿ ತಿಮ್ಮೇಗೌಡರವರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊತಾರೆ. ಇಂತಹ ಸುದ್ದಿಗಳನ್ನು ಕೇಳುವಾಗ ದಕ್ಷ ಅಧಿಕಾರಿಗಳೇ ಕ್ಷಣಿಕವಾದಂತಹ ಮನೋದುರ್ಬಲತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ನಿರ್ಧಾರ ಮಾಡುವುದು ಆತಂಕವನ್ನು ಸೃಷ್ಟಿ ಮಾಡ್ತದೆ. ಇಂತಹ ಒತ್ತಡದ ಕರ್ತವ್ಯವಾಗಲಿ ಮಾನಸಿಕ ಖಿನ್ನತೆಯಿಂದ ಹೊರಬರುವುದಕ್ಕಾಗಿ ಕರ್ತವ್ಯದಿಂದಲೇ ಕೆಲ ಕಾಲ ದೂರ ಉಳಿದು ಜೀವನ ಉಳಿಸಿಕೊಳ್ಳುವುದು ಸೂಕ್ತ ಅಲ್ಲವೇ? ಸರ್ಕಾರಿ ನೌಕರಿಯನ್ನು ಹೊರತುಪಡಿಸಿಯೂ ಕೂಡ ಜೀವನ ಇದೆ ಅಲ್ಲವೇ? ಪ್ರಪಂಚದಲ್ಲಿರುವವರೆಲ್ಲ ಸರ್ಕಾರಿ ನೌಕರರೇ? ಈ ಪುಟ್ಟದಾದಂತಹ ಸಂದೇಶವು ತಮಗೆ ಇಷ್ಟವಾದಲ್ಲಿ ಒಂದು ಸಣ್ಣ ಪ್ರಯತ್ನಕ್ಕೆ ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.